ಸತ್ಯವಾ ಊರೇನೇ ಅಂದರು ನೀ ನನ್ನ ಲವ್ವರು.
ಅಣ್ಣಯ್ಯ ಅಣ್ಣಯ್ಯ ಬಾರು ತಂಗಿಯ ಮಡಿಲ.
ಸಾಕ್ ಸಾಕ್ ಸಾಕ್, ಸಾಂಗ್ ಪೂರ ಫೀಲ್ ಮಾಡಬೇಡ್ರಿ, ನೋವಾಗತ್ತ. ಆಡಿದ್ದು ನಂದ ತಪ್ಪು ಮೊದಲ.
ನೀವು ಹಾಡ ಭಾಳ ಚಂದ ಹೇಳ್ತೀರಿ.
ಹಾಡ ಹೇಳ್ತೀರಿ?
ಸತ್ಯ ಒಂದು ಧ್ವನಿ ಕೇಳಿಸ್ದಂಗಾಗತ್ಲ.
ನಾ ಹಾಡ ಹೇಳಿಲ್ರಿ, ಹಾಡ ಆಡೀನಿ. ಚಂದ ಅನಿಸ್ಲಿಲ್ಲ ನಿಮ್ಗೆ?
ಇಲ್ರಿ.
ಇದ್ರಾಗ ಚಂದ ಅನಿಸ್ಲಿಕ್ಕತ್ತ, ಸ್ಮಾರ್ಟ್ದಾಗರ ಚಂದ ಅನಿಸ್ತೀನಲ್ಲ.
ಸತ್ಯವ, ಏನ್ ಮಾಡಾಕತ್ತೀನಿ ಇಲ್ಲಿ?
ಬಾರಪ್ಪ ಮಲ್ಲಪ್ಪ, ನೀ ಯಾರ ಹೇಳಪ್ಪ. ಈಕೇನು ಬೆನ್ನ ಬಿಡಂಗೆ ಕಾಣೋಳ. ಗೌರ್ಮೆಂಟ್ ಜಾಬ್ ಇದ್ರ ಹಂಗ ಬೆನ್ನ ಹತ್ತಿ ಬಿಡ್ತಾರೆ.
ನೀ ಸುಮ್ಮಿರು, ನಾ ಆಕಿನ ಜೊತೆ ಮಾತಾಡ್ತೀನಿ.
ಅಕ್ಕಿನ ಜೋಡನ ಮಾತಾಡಂದೆ ನಾನು.
ಆಟ ಬಾಯ್ ಹಾಕಿದ್ರೆ ಲೈನ ಕಟ್ ಮಾಡ್ತೀನಿ ಪಕ್ಕಡ್ಲೆ.
ಏನೋ ಒಳ ಹೊಡ್ತಿದ್ದಂಗೆ ಐತೆ, ಮಾತಾಡೋದು ಮುಗಿಸು.
ಇಲ್ಲೇನ್ ಮಾಡಾಕತ್ತಿ? ನಿನ್ನೆಯಿಂದ ಎದೆಗೆ ಎದಿಲ್ಲ ಅಂದ.
ನೀನ ಹೇಳಿದ್ದಿಲ್ಲ ಅವ್ರನ್ನ ಲವ್ ಮಾಡಿ ಓಡ್ ಹೋಗಂತ ಹೇಳಿ. ಮುಂಜಾಲಿಂದ ಟ್ರೈ ಮಾಡತ್ತೇನೆ, ಬೀಳವಲ್ರ ಅವ್ರು ನಂಗೆ.
ಹೊಯ್ಕೋರಪ್ಪ ನಿಂತ.
ವಾ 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 ವಾ.
ನೀ ಯಾಕೆ ಹೊಯ್ಕೊಂಡಿಪ್ಪ?
ನಿಮ್ಮಿಬ್ಬರದು ನೋಡಿದ್ರೆ ನಂಗೆ ಒಯ್ಕೋಬೇಕು ಅನ್ನಿಸ್ತೆ.
ನಿಮ್ಮ ಮನ್ಯಾಗ ಏನು ನಡತ್ತೆ ಗೊತ್ತ ನಿನಗೆ? ನಿಮ್ಮ ಅಣ್ಣ ಊರಲ್ಲಿ ಹುಡ್ಕಾಕತ್ತಾನ, ನಿಮ್ಮ ಮನ್ಯಾಗ ಕೂತ್ ಎದೆ ಎದೆ ಬಡ್ಕೊಳಕತ್ತಾಳ.
ಅವ್ವ ಅಳಾಕತ್ತಿದ್ಲ, ನಾನು ನೋಡೇ ಇಲ್ಲ.
ನೀ ಮನಿ ಬಿಟ್ಟು ಬರೋ ಮುಂದೆ ನಿಮ್ಮ ಏನು ಮಾಡಾಕತ್ತಿದ್ದಳ?
ನಾ ತುಡುಗ್ಲೇ ಬಂದೇನಿ.
ಯೋಚನೆ ಮಾಡ.
ನನ್ನ ಹೊಟ್ಯಾಗ ಎಂಥ ಮಕ್ಕಳು ಹುಟ್ಟಿದ್ವೋ ಭಗವಂತ. ವಯಸ್ಸಿಗೆ ಬಂದು ನಾಲ್ಕು ದಿನ ತಡ್ಕೊಳಕ್ ಆಗ್ಲಿಲ್ಲ, ಇವ್ದ್ರ ಹೆಣ ಹೋಗ್ಲಿ ಭಗವಂತ. ದೊಡ್ಡಕ್ಕಿ ಮೊನ್ನೆ ಮೊನ್ನೆ ಸಿಗ್ನಲ್ ಕೊಟ್ಟಿದ್ಲಲ್ಲ ಯವ್ವ, ಸಣ್ಣಾಕಿ ಹಂಗ ಮಾಡಂಗಿಲ್ಲ ಅಂತ ತಿಳಿದು ದೊಡ್ಡಾಕಿ ಮೇಲೆ ನಿಗಾ ಇಟ್ಕೊಂಡು ಕೂತಿದ್ಯಲ್ಲೋ ಭಗವಂತ.
ಹಿರೇಕನ್ ಚಾಳಿ ಮನಿ ಮಂದಿಗೆಲ್ಲ ಅಂತಾರ, ಕಿರಕನ್ ಚಾಳಿ ಮನಿ ಮಂದಿಗೆಲ್ಲ ಅನ್ನಂಗ ಆಯ್ತಲ್ಲ ಭಗವಂತ. ಊರಾಗ ಮುಖ ಎತ್ಕೊಂಡು ಹೆಂಗ್ ಓಡಾಡ್ಲಿ ಯವ್ವ ನಾನು. ಮಂದಿ ಮನೆಗೆಲ್ಲ ಓಡೋದ್ರ ನಾನು ಮನೆ ಮನೆಗೆ ಹೋಗಿ ಚಾಡಿ ಹೇಳಿ ಬರ್ತಿದ್ದೆ. ಇವತ್ತು ನನ್ನ ನೋಡಿ ನಗಂಗಾಯ್ತಲ್ಲ ಭಗವಂತ. ಮಕ್ಕಳು ಹರ್ಯಾಕ ಬಂದಾಗ ಆಕಿಗೊಂದು ಈಕಿಗೊಂದು ಜೋಡ್ ಮಾಡ್ಲಿಲ್ಲಲ್ಲ ಭಗವಂತ, ನಾನು ಎಂಥ ದಡ್ಡಿ. ಈಗ ನನ್ನ ಮನಿನೇ ಆಯ್ತಲ್ಲ ಗಿರಿಜವ್ವ ಜಿಡ್ಡಿ, ನಿನ್ನ ಮನಿತನನ ಆಯ್ತಲ್ಲ ಗಿರಿಜವ್ವ ಜಿಡ್ಡಿ. ಅಯ್ಯೋ ಭಗವಂತ, ಮುಂಜಾನಿಂದ ಸಂಜೆ ತನ ಚರಿಗೆ ಮುಂದಿಟ್ಕೊಂಡು ನಂದ ಮಾತಾಡ್ತಾರಲ್ಲ ಯವ್ವ. ಹೊರಗೆ ನಾ ಚರಿಗೆ ತಗೊಂಡು ಹೆಂಗೋಗ್ಲೇ ಯವ್ವ. ಉಳಿದಿಲ್ಲ, ನಾ ಉಳಿದಿಲ್ಲ ಯಪ್ಪ. ಚೌಕ್ಯಾ ಎಲ್ಲಿದೆಯಲ್ಲ? ಫೋನ್ ಎಲ್ಲಿಟ್ನಿ? ಸತ್ಯವ, ಫೋನ್ ತಗೊಂಬಾ. ಈಕಿನ ಕಾಣವಳ್ಳಲ್ಲ, ಈಕಿನ ಓಡೋದ್ಲೇನ? ಇದ್ರ ಹೆಣ ಎತ್ಲಿ. ಸತ್ಯವಾ, ಏ ಸತ್ಯವಾ, ಸತ್ಯ.
ಹಿಂಗೆಲ್ಲ ಹತ್ತಿದ್ ನನ್ನ ಕಿವಿಗೆ ಬಿದ್ದೇ ಇಲ್ಲ ಮಲ್ಲು, ಸಾರಿ ಮಲ್ಲು.
ಹೆಂಗೆ ಬೀಳುತ್ತೇಳ ಎಲ್ಲ ಕಣ್ಣು ಇವನ್ ಮ್ಯಾಗ ನಿಂದು.
ಏ ಮಲ್ಯ, ನಮ್ಮ ಪ್ರೀತಿಗೆ ಯಾರ ಅಡ್ಡ ಬಂದ್ರು?
ಏ ಸರ್ಲೆ, ನಾನು ನನಗೆ ಹತ್ತೈತಿ, ನಿಂದು ಬೇರೆ.
ಏ ಮಲ್ಯ, ನೀವು ಮುಟ್ಟಾಕ್ ಹೊಂಟಿದ್ರು ಮನ್ಯಾಗಿರೋ ಮೀಟರ್ ಬೋರ್ಡ್ ಅಲ್ಲ, ಮೂರ್ ದಾರ್ಯಾಗಿರೋ ಟ್ರಾನ್ಸ್ಫಾರ್ಮರ್.
ಅಚ್ಚಕಿಚ್ಚ ಕಲ್ಲಿ ತಂತಿ ಕಟ್ಟಿ ವೈರ್ ಮ್ಯಾಗ ಹೋಗಿದ್ದೆ ಅಂದ್ರೆ ಅದ ಟ್ರಾನ್ಸ್ಫಾರ್ಮರ್ ಸುಟ್ಟು ಭಸ್ಮ ಆಗತ್ತೆ ಮಗನ. ಸುಮ್ ಇರ್ಬೇಕಾ? ಅದು ನನಗೆ ಹತ್ತೈತಿ ಇಲ್ಲಿ. ಸತ್ಯ
ಹೋಗೇ ಬಿಟ್ರು ನೀವು.
ಸತ್ಯವಾ, ಸಣ್ಣ ಹುಡುಗಿ ಗತೆ ಮಾಡಿದ್ವಿ ನೋಡಿ ಎಲ್ಲ ಒಟ್ಟ. ಏನಾಗೈತೆ ನಿನಗೆ? ಹಾ, ಏನಾಗೈತೆ? ಏ ನೀ ಯಾಕೆ ಬೆನ್ನತ್ತೀವಲ್ಲೇ? ನಿಂಗೆ ಹೇಳಿದ್ರೆ ಕೇಳ್ತದಿಲ್ಲ.
ಇರಲಿ ಮಗನ, ನೋಡ್ಕೊಂತೀನಿ. ಮ್ಯಾಟರ್ ಸೀರಿಯಸ್ ಇದ್ದಂಗೆ ಐತಿ. I think ಗಿರ್ನಿ ರೊಕ್ಕ ಕೊಟ್ಟಿರಂಗಿಲ್ಲಕ್ಕೆ ಉದ್ರಿ ಗಿರಕ್ಕೆ.
ಮನ್ಯಾಗ ಓಡ್ ಹೋದಾರ ಯಾರ? ನೀನೇ ಅನ್ಕೊಂಡಿದ್ದೆ ನಾನು.
ನಮ್ಮ ತಂಗಿ
ಓ, ನಿಮ್ಮ ತಂಗಿ ಊರಾಗಿಲ್ಲ, ಹಾಸಲ್ ಗಿಡ್ಡಿ ತಂದಿದ್ದಿ.
ಅಲ್ಲಿಂದ ನೋಡಿ ಹೋಗ್ಯಾಳ,
ಯಪ್ಪ, ಇಷ್ಟೆಲ್ಲ ಆದ್ರೂ ಇವಾಗಲೇ ನೋಡಿದ್ದೇನೆ ಇಲ್ಲಿ ಕುತ್ಕೊಂಡೆ. ಅಲ್ಲಲ್ಲಿ ಮತ್ತಷ್ಟು ಮನೆ ಅಂದ ಅವ್ರ ಕಡೆಯಾಕ ನೀನು.
ಮತ್ತೇನ್ ಮಾಡ್ಲಿ?
ಇಬ್ರು ಇದ ಕಡ್ತ್ನಾಗ ಓಡ್ ಹೋಗ್ಬೇಕಂತ ಮಾಡಿದ್ವಿ. ನಮ್ಮ ತಂಗಿ ಅಂತೂ ಹೊಳ್ ಬರಂಗಿಲ್ಲ, ನಾ ಹೊಳ್ ಬಂದ್ರ ಕಡಿಮೆ ಕಡ್ತ್ ಬೀಳ್ತಾವು
ನೀನು ನಿನ್ನ ತಲೆನೋ ನನಗೂ ಒಂದು ಮಾತು ಕೇಳ್ಬೇಕು ಅನಿಸ್ಲಿಲ್ಲ ನಿನಗೆ?
ಅನ್ನಿಸ್ತು. ನಿನ್ ತಲ್ಯಾಗ ಇಂಥವೆಲ್ಲ ಐಡಿಯಾ ಬರಂಗಿಲ್ಲ ಅಂತೇಳಿ ನಾನು
ಓ, ನಾ ಟ್ಯಾಲೆಂಟ್ ಅಲ್ಲ ಅಂತ ಡಿಸೈಡ್ ಮಾಡಿದ್ದೆ.
ಅದಕ್ಕೆ ಬೆನ್ನು ಬಿದ್ದಾಳ ಸತ್ಯವ. ಟೈಮ್ ಕೊಡು ಅಂದಿದ್ದೆ, ಈಗ ನೋ ಟೈಮ್. ಅತ್ತೆ ಬಿಡು ಪುಕ್ಷೇಟೆ ಕ್ಯಾಂಪ್ ಬಸ್.
ಬ್ಯಾಗ್ ತಗೊಂಡ್ ಬರ್ತೇನ್ರಿ. ಯಾಕೆ ಮಲ್ಲು?
ಇದನ್ ಬಿಟ್ಟರೆ ಬ್ಯಾರೆ ಯೋಚನೆ ಮಾಡಕ್ ಬರೋದಿಲ್ಲ ನನಗೆ. ನಿಮ್ಮ ತಂಗಿ ಮನ್ಯಾಗ ಓಡೋಗ ಅದ್ರ ಬಗ್ಗೆ ಯೋಚನೆ ಮಾಡೋ ಸ್ವಲ್ಪ.
ಪಾಪ ಏನ್ ತ್ರಾಸ ಅನ್ಭವ್ಸತ್ತಾಳೋ ಏನೋ.
ತ್ರಾಸ ತ್ರಾಸ ಹಾಕಿ ಪಡಾಕತ್ತಾಳ. ನಿಮ್ಮ ಮನ್ಯಾಗ ಹೋಗಿ ನಿಮ್ಮ ಓನ್ ತ್ರಾಸ ನೋಡಿ ಮೊದಲು.
ಈಗ ಅವ್ರದ್ದೆಲ್ಲ ತ್ರಾಸ ಅನ್ಸಾಕತ್ತ ನಿನಗ? ಅಕಸ್ಮಾತ್ ನಾ ಓಡ್ ಹೋಗಿದ್ರೆ ನೀ ಖುಷಿ ಪಡ್ತಿದ್ದೇನ?
ಓಡ್ ಹೋದ್ರ ಮನೆನಾರ ಎಷ್ಟು ತ್ರಾಸ ಪಡ್ತಾರಂತ ಗೊತ್ತಾಗಿದೆ ನನಗೀಗ. ಮುಂದೆ ಏನು ಮಾಡೋದು ಅಂತ ಥಿಂಕ್ ಮಾಡ.
ಹ್ಮ್
ನೀವು ಮೊದಲು ಇಬ್ಬರು ಲವ್ ಮಾಡ್ತಿದ್ರೇನು?
ಹ್ಮ್
ಏ ಧರ್ಮನ, ಅಂಥದ್ದೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡ ಮರೆ. ಅವ್ರ ಮನ್ಯಾಗ ಓಡೋಣ ಅವ್ರ ತಂಗಿ, ಅದ್ರ ಬಗ್ಗೆ ಯೋಚನೆ ಮಾಡ. ಊರನ ಹೋದಿಲ್ಲ ಹೆಲ್ಪ್ ಮಾಡೋ ಸ್ವಲ್ಪ.
ಓ ಹೌದಲ್ಲ ಸತ್ಯವ, ನಿಮ್ಮ ತಂಗಿ ಹುಡುಕ್ ಕೊಡೋ ಜವಾಬ್ದಾರಿ ನಂದು, ಅದ್ರ ಬಗ್ಗೆ ನೀ ಚಿಂತೆ ಮಾಡಬೇಡ.
ಧರ್ಮಣ್ಣ, ನೀವು ನಮ್ಮ ತಂಗಿ ಹುಡುಕ್ ಕೊಡ್ತೀರಿ ಹೆಂಗ?
ಲೈನ್ಮನ್ನ ಲೈನ್ ಎಲ್ಲಿ ಪಾಲ್ಟ್ ಆಗೈತೆ ಅಂತೇಳಿ ಕುಂತಲ್ಲೇ ಥಿಂಕ್ ಮಾಡಿ ಸಾಲ್ವ್ ಮಾಡ್ತೀನ. ಅಂತಾದ್ರ ನಿಮ್ಮ ತಂಗಿ ಲೈನ್ ಹುಡ್ಕೋದು ದೊಡ್ಡ ತ್ರಾಸಲ್ಲ. ಅವ್ರು ಸಿಕ್ಕ ಸೆಕೆಂಡ್ನ್ಯಾಗ ನಿಮ್ಮದು ನಮ್ಮದು.
ಮೊದಲ ಹುಡುಕ, ಆಮ್ಯಾಗ ನೋಡ್ತಾಳ.
ಇದನ್ನ ಅವ್ರು ಹೇಳ್ಬೇಕು, ನೀ ಯಾಕೆ ಅಡ್ಬಾಯ್ ಆಗ್ತಿಲಿ ಮಲ್ಲನ?
ನೀವು ಹುಡುಕ್ರಿ, ಅವ್ರ ಮಾತೇನು ಕೇಳ್ತೀರಿ? ನಾ ಅದೇನಲ್ಲ ನಿಮ್ಮ ಜೋಡಿ.
ಹಲೋ ಅಬ್ದುಲ್ಲಾ, ನಿಮ್ಮ ಊರಿಗೆ ಕರೆಂಟ್ ಬಿಲ್ ತುಂಬಲಾರ ಮನೆಗೆ ಯಾರು ಬಾಡಿಗೆ ಬಂದಾರೇನು? ಒಂದು ಕೆಲಸ ಆಗ್ಬೇಕಾಗಿತ್ತಾಳೆ.
ಎಲ್ಲ ಪ್ಲ್ಯಾನ್ ಉಲ್ಟಾ ಆತು. ದೊಡ್ಡಕ್ಕಾಗಿ ನಾ ಓಡ್ ಹೋಗ್ಬೇಕಿತ್ತು, ನಮ್ಮ ತಂಗಿ ಓಡೋಗಿ ಹೋಗ್ಬಿಟ್ಲು. ನನ್ನ ಮರ್ಯಾದೆ ಎಲ್ಲ ತಗದ್ಲು. ಛೇ,
ನೀವು ಓಡೋಗಿದ್ರೆ ಮರ್ಯಾದೆ ಬರ್ದಿತ್ತಾನೆ.
ನಾ ಓಡ್ ಹೋಗಿನಿ ಅಂದ್ರೆ ನಂದು ಅಷ್ಟೇ ಹೋಗ್ತೈತಿ, ಈಗ ಮನೆ ಅರ್ಧ ಹೋಗೈತಿ.
ಏನು ಯೋಚನೆ ಮಾಡ್ತೀವೋ ಮರ, ತಲೆ ಆಯ್ತು ಏನಾಯ್ತು ನಿಮ್ಮ ಮನಸ್ಸಿಕ್ಕಿದ್ದ ಚೌಕ.
ಏನಂದ?
ನಮ್ಮ ತಂಗಿ ಹುಡ್ಕಕ್ಕೆ ಹೆಲ್ಪ್ ಮಾಡಂತ ಕೇಳ್ದ, ನಾನು ಹ್ಞೂ ಅಂದೆ.
ನೀ ಯಾಕೆ ಹುಡುಕ್ತಿ?
ನಾ ಈಗ ಹುಡ್ಕೋದ್ರಾಗ ಹೆಲ್ಪ್ ಮಾಡಿದ್ರೆ ನಾಳೆ ನೀನು ಕೇಳಿದ್ರೆ ಈಸಿಯಾಗಿ ಕೊಟ್ಬಿಡ್ತಾನೆ.
ಹಂಗಂತಿ? ಅಲ್ಲಿ ತನ ನಾ ಏನ್ ಮಾಡ್ಲಿ?
ನಿಮ್ಮವ್ವ ಸಮಾಧಾನ ಹೇಳ.
ಮೊದ್ಲು ನಾನು ಅಂದಿದ್ದೆ ನೀನ್ ಲವ್ ಮಾಡಾಕತ್ತೀನಿ ಅಂತ ಹೇಳಿ. ಈಗ ಆಕಿ ಮುಂದೆ ಹೋಗಿ ಹೇಳಿದ್ರೆ ಕಸ್ಬರಿಗೂ ಉಳಿಯಂಗಿಲ್ಲ ಮನ್ಯಾಗ.
ಮತ್ತೊಂದು ಕಸ ಬರೀತಂದ್ರ ಆತಳ.
ನೀ ಹೋಗು, ನಾಳೆಗೆ ಸಿಗ್ತೇನಿ. ನಮ್ಮ ಸಮಾಚಾರ ಅಣ್ಣಗೆ ಗೊತ್ತಾಗ್ಬಾರ್ದು, ಹಂಗೆ ನೋಡ್ಕೊ.
ನನ್ನ ಮ್ಯಾಗ ವಿಶ್ವಾಸ ಐತಳ ನಿಮ್ಮ ಅನ್ನಾಗ.
ಬರ್ತೀನಿ.
ಹಂಗ ಹೊಂಟಿಲ್ಲ, ಏನರ ಒಂದು ಕೊಟ್ಟು ಹೋಗ.
ರೌಡಿತನ ಬಡದು ಸಾರಿ.
ನಿಮ್ಮ ಮೂರ ಮುಲಿ ಬಂದವಪ್ಪ.
ಅವ್ರು ಕೊಡ್ತೀನಿ ಅಣ್ಣ ಒಂದ್ ನಿಮಿಷ. ಸುಬ್ಯಾ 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 ಪರ್ಸನಲ್ ಐತಿ, ಸ್ವಲ್ಪ ಮಾತಾಡ್ಬೇಕು. ಪರ್ಸನಲ್ ಸ್ವಲ್ಪ ಮಾತಾಡ್ಬೇಕು. ಸ್ವಲ್ಪ ಏನ್ ಕೆಲಸ ಸಪ್ಪ ಮನೆಗೆ.
ಅಲ್ಲಿ ಗದ್ದಲ ಭಾಳ ಐತಲ್ಲ, ಅದಕ್ಕೆ ಕರ್ಕೊಂಬಂದೆ.
ಚೌಕ ಅಲ್ಲಾಬ್ ನೋಡಕ್ ಬಂದಿ, ಯಾವ ಬಾಡಿಗೆ ಸಿಕ್ಕಿಲ್ಲನ?
ಆ ಬಿದಿರ್ಕುಂಪಿ ಶರಣಪ್ಪನ ಮಗ ಮಂಜಾನ್ ನೋಡಿಯನ?
ಅವನ್ಯಾಕ ನೋಡ್ಲಿ, ನಿಮ್ಮ ತಂಗಿ ಓಡಿಸ್ಕೊಂಡ್ ಹೋಗ್ಯಾನವ.
ಅಲ್ಲ, ಪ್ರತಿ ವರ್ಷ ಹುಲಿ ವೇಷ ಹಾಕ್ತಿದ್ನಲ್ಲ, ಮತ್ತು ಈ ವರ್ಷನೂ ಹಾಕ್ಯಾನ ಅಂತ ಬಂದೆ.
ಅಕ್ಕ, ಎರಡು ಚಾ, ಸಕ್ರೆ ಕಡಿಮೆ ಇರಲಿ.
ತುಡುಗಿಲೆ ಬಂದು ಹರಕಿ ತೀರಿಸಿ ಹೋದ್ಗಿದಾನಂತ ಡೌಟ್ ಬಂತು, ಅದಕ್ಕೆ ಹುಡ್ಕಾಕಂತ ಬಂದೆ. ಅಲ್ಲೇ ನೀ ಇದ್ದಿ, ಕರೆದು ಬರಾಕ್ತಾ ಇರಲಿಲ್ಲ.
ನೀವು ಹುಡ್ಕಾಡಕತ್ತಿದ್ದವ್ ಗೊತ್ತಿರ್ತೈತಿ.
ಅಕಸ್ಮಾತ್ ತುಡುಗಿಲೆ ಬಂದು ಹರಕಿ ತೀರಿಸಿ ಹೋದ್ರಾತಂತ ಬಂದಿದ್ದಂದ್ರೆ ಡೌಟ್ ಐತೆ ನನಗೆ.
ಅಕ್ಕ ನಂಗೊಂದು ಚಾ ಹೋದ್ರೆ ಹೋದ್ರೆ ಆತು, ನಂಗ ಬಂದ್ಬಿಡ್ತಾನ ಬಿಟ್ಟು ಕೊಟ್ಟೆ. ಹಾಂ, ಏ ವರ್ಷಕ್ಕೊಮ್ಮೆ ಬರ್ತೈತಪ್ಪ ಅಲಾಬ.
ಕುಣಿಬೇಕಿಲ್ಲ ಇನ್ನೊಂದಿಟ.
ನಾಳೆ ನಾಡ್ದ ಕುಣಿಯೋದ್ರ ಕುಣಿತೇನೆ.
ಬಂದಿದ್ರು ಬಣ್ಣ ಹಚ್ಚಿರ್ತಾನ, ಹೆಂಗ್ ಕಂಡು ಹಿಡಿತಿ?
ನಾನು ನೋಡಿ ಅಂಜ್ ಹಿಂದಕ್ಕೆ ಸರಿತಿದ್ದ, ಅದು ನೋಡಿ ಗೊತ್ತಾಕಿತ್ತು ನನಗೆ.
ಹಾಕಿದ್ದು ಹುಲಿ ವೇಷ, ಹೆಂಗ ಅನ್ಸ್ತಾನ ಹೇಳವ?
ಅಂದ್ರ ಬಂದಾನನ
ಆಲ್ರೆಡಿ ಬಂದು ವೇಷನೂ ಹಾಕಿ ಎರಡು ಮನಿ ಅಡ್ಡಾಡಿ ಹೋಗ್ಯಾನವ.
ಕತ್ತಬರ್ಗ ಹಡಿಸಿ ಮಗಣ, ಫೋನ್ ಹಚ್ಚಕ್ ಬರ್ತೈತಿಲ್ಲ,
ಚಿಂಪಾಂಜಿ ಜಡ್ಸಿ ತಮ್ಮಗನ ಫೋನ್ ನೋಡಿ ಎಷ್ಟು ಸಾರಿ ಹಚ್ಚಿನಿ.
ಸೈಲೆಂಟ್ ಮಾಡಿತ್ತಾಳ. ಅಂದ್ರ ಹೋದ್ನನ?
ಇಲ್ಲ, ನೀ ಬರುತನ ಕಾಯ್ಕೋತ ಕೂತಿರ್ತಾನ.
ಚಾ ಹೇಳು ಹೋಗಲಿ, ಎಷ್ಟೊತ್ತಾಯ್ತ? ಯಾಕೆ ಚೌಕ ಮೂಡ ಆಫ್ ಆಗೈತಿಲ್ಲ? ಚಾ ಕುಡಿದ್ರೆ ಹೋಗುತ್ತೀರಿ. ಸುಬ್ಬು ತಗೊಂಬಾರು ಸ್ಲೋ ಮೋಷನ್. ಯಾಕೆ ಚೌಕ ಬಾಡಿಗೆ ಹೊಡಿಲಾರ್ದ ಇಲ್ಲಿ ಬಂದು ಕುಂತಿಯಲ್ಲ, ಬಾಡಿಗೆ ಸಿಕ್ಕಿಲ್ಲನೆ?
ನಿಮ್ಮ ಮನೆ ಕಡೆ ಹೋಗಿದ್ದೆ, ಆಮೇಲೆ ಗೊತ್ತಾತ ನಿನ್ನ ಮದ್ವಿನೂ ಆಗಿಲ್ಲ, ನಿನ್ನ ಹೆಂಡತಿನೂ ಇರಂಗಿಲ್ಲ, ಅದಕ್ಕೆ ಇಲ್ಲಿ ಬಂದೆ.
ಹಂಗಲ್ಲೋಪ್ಪ, ಹಂಗ ಕೇಳಂಗೆ ಕೇಳಿದೆ.
ನೀ ಕೇಳಿಕ್ಕೂ ನಡೀತಿತ್ತು, ಕೇಳಬೇಕಂತೇನಿಲ್ಲ.
ಸುಡಾತಿಲ್ಲ, ನೀರು ಕುಡ್ದಂಗೆ ಕುಡಿಯತ್ತಿಲ್ಲ. ಟೆನ್ಷನ್ದಾಗ ಚಾನು ಸುಡೋಲ್ದೇನು ನಿನಗೆ? ಮಕ್ಕ ಸಪ್ಪ ಮಾಡ್ಯಲ್ಲ, ಏನಾರ ಪ್ರಾಬ್ಲಮ್ ಐತೇನೆ?
ಎಷ್ಟು ಮಂದಿ ಮುಂದೆ ಹೇಳಿ ಧರ್ಮಣ್ಣ, ನನಗೂ ಹೇಳಿ ಹೇಳಿ ಸಾಕಾಗೈತಿ.
ಓಡಿ ಹೋದೋಳು ಓಡಿ ಹೋಗ್ಯಾಳ, ಇದ್ದಕ್ಕಿನಾರ ಚಂತಂಗೆ ನೋಡ್ಕೋಬೇಕಪ್ಪ.
ಇದ್ದಾಕಿಗೆ ಏನಾಗೈತಿ? ನಮ್ಮವ್ ಹಾಕಿದ ಗೆರಿ ದಾಟಂಗಿಲ್ಲಕ್ಕಿ.
ಗೆರಿ ಅಳಕಿರ್ಬೇಕು ನೋಡು.
ಏನ್ ಬಗಳಕತ್ತಿ? ನೀರ್ ಹತ್ತಿದನು ನಮ್ಮ ಊರಿನೂ.
ಫಿರಂಗಿ ಎಲ್ಲಮ್ಮನ ಗುಡಿ ಕಡೆ ನಿಮ್ಮ ತಂಗಿ ಭೇಟಿಯಾಗಿದ್ದಳು.